ಪುತ್ರನನ್ನು ಚಿತ್ರರಂಗಕ್ಕೆ ಕರೆತರುವುದಾಗಿ ದರ್ಶನ್ ಹೇಳುತ್ತಿದ್ದಾರೆ. ದರ್ಶನ್ ಅಭಿಮಾನಿಗಳು ಈಗಾಗಲೇ ವಿನೀಶ್ಗೆ ಬೆಂಬಲ ಸೂಚಿಸುತ್ತಿದ್ದಾರೆ. ಹೋದಲ್ಲಿ ಬಂದಲ್ಲಿ ಜೈಕಾರ ಹಾಕುತ್ತಾರೆ. ಕುದುರೆ ಸವಾರಿ ಕೂಡ ವಿನೀಶ್ ಕಲಿತಿದ್ದಾನೆ. ಇದೆಲ್ಲದರ ನಡುವೆ ಕಾಲೇಜ್ ಫಂಕ್ಷನ್ನಲ್ಲಿ ಆತ ಡ್ಯಾನ್ಸ್ ಮಾಡಿರುವ ವಿಡಿಯೋ ಇದೀಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಮಗನ ಡ್ಯಾನ್ಸ್ ನೋಡಿ ವಿಜಯಲಕ್ಷ್ಮಿ ದರ್ಶನ್ ಅವರು ಭಾವುಕರಾಗಿದ್ದಾರೆ. ಎಸ್ಎಸ್ಎಲ್ಸಿ ಮುಗಿಸಿ ವಿನೀಶ್ ಈಗ ಫಸ್ಟ್ ಪಿಯುಸಿ ವಿದ್ಯಾಭ್ಯಾಸ ಮಾಡುತ್ತಿದ್ದಾನೆ. ಇತ್ತೀಚೆಗೆ ನಟ ಶಿವರಾಜ್ ಕುಮಾರ್ ಭೇಟಿ ವೇಳೆ ಈ ಬಗ್ಗೆ ಮಾತನಾಡಿದ್ದ ಆ ವಿಡಿಯೋ ಸಹ ವೈರಲ್ ಆಗಿತ್ತು. ಇದೀಗ ತಮ್ಮ ಕಾಲೇಜಿನಲ್ಲಿ ವಿನೀಶ್ ಬಿಂದಾಸ್ ಆಗಿ ಡ್ಯಾನ್ಸ್ ಮಾಡಿರುವುದು ದರ್ಶನ್ ಅಭಿಮಾನಿಗಳ ಗಮನ ಸೆಳೆದಿದೆ. ಬಿಜಿಎಸ್ ಉತ್ಸವ ಕಾರ್ಯಕ್ರಮದಲ್ಲಿ ವಿಜಯಲಕ್ಷ್ಮಿ ದರ್ಶನ್ ಕೂಡ ಭಾಗಿಯಾಗಿದ್ದರು. ಪುತ್ರನ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಕಣ್ತುಂಬಿಕೊಂಡಿದ್ದಾರೆ. ಪ್ರತಿ ವರ್ಷ ಬಿಜಿಎಸ್ ಉತ್ಸವ ಬಹಳ ಅದ್ದೂರಿಯಾಗಿ ನಡೆಯುತ್ತದೆ. ನಿರ್ಮಲಾನಂದನಾಥ ಸ್ವಾಮೀಜಿ ಹಾಗೂ ಪ್ರಕಾಶನಾಥ ಸ್ವಾಮೀಜಿ ಜೊತೆ ಕೂತು ವಿಜಯಲಕ್ಷ್ಮಿ ಮಗನ ಡ್ಯಾನ್ಸ್ ನೋಡಿ ಎಂಜಾಯ್ ಮಾಡಿದ್ದಾರೆ. ದರ್ಶನ್ ಪ್ರಾಣಿ ಪಕ್ಷಿ ಕಾಳಜಿ ಗೊತ್ತೇ ಇದೆ. ಪುತ್ರ ವಿನೀಶ್ ಕೂಡ ಅದರಲ್ಲಿ ಗಮನ ಹರಿಸಿದ್ದಾನೆ. ಪ್ರಕೃತಿ ವಿಕೋಪ, ಪ್ರಾಣಿ ಪಕ್ಷಿ, ಪರಿಸರ ಸಂರಕ್ಷಣೆ ಥೀಮ್ನಲ್ಲಿ ಈ ಸ್ಪೆಷಲ್ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಪ್ಲಾನ್ ಮಾಡಿದ್ದರು. ತ್ರಿಬಲ್ ಸೆವೆನ್ ಚಾರ್ಲಿ ಹಾಗೂ ಕಿಲ್ಲಿಂಗ್ ವೀರಪ್ಪನ್ ಚಿತ್ರದ ಗೀತೆಗಳನ್ನು ಸೇರಿಸಿ ರಿಮಿಕ್ಸ್ ಮಾಡಿ ಥೀಮ್ ಸಾಂಗ್ ಸಿದ್ಧಪಡಿಸಲಾಗಿತ್ತು. ಬಿಜಿಎಸ್ ಕಾಲೇಜಿನಲ್ಲಿ ವಿನೀಶ್ ಓದುತ್ತಿದ್ದಾನೆ. ಕಲರ್ಫುಲ್ ಕಾಸ್ಟ್ಯೂಮ್ನಲ್ಲಿ ವೇದಿಕೆ ಏರಿ ಹೆಜ್ಜೆ ಹಾಕಿರುವುದನ್ನು ನೋಡಬಹುದು. ಒಂದಷ್ಟು ಡ್ಯಾನ್ಸರ್ಸ್ ಅವನಿಗೆ ಸಾಥ್ ಕೊಟ್ಟಿರುವುದನ್ನು ನೋಡಬಹುದು. ಮಗನ ಡ್ಯಾನ್ಸ್ ನೋಡಿ ಖುಷಿಯಿಂದ ಕುಣಿದು ಕುಪ್ಪಳಿಸಿದ್ದಾರೆ ತಾಯಿ ವಿಜಯಲಕ್ಷ್ಮಿ. ಮಗನ ಡ್ಯಾನ್ಸ್ ನೋಡುತ್ತಾ ಆನಂದ ಬಾಷ್ಪ ಸುರಿಸಿದ್ದಾರೆ. ಇದೀಗ ದರ್ಶನ್ ಬಳಿಕ ವಿನೀಶ್ ಸಿನಿಮಾಗೆ ಕಾಲಿಡಲಿದ್ದು ಎಲ್ಲೆಡೆ ಮೆಚ್ಚುಗೆ ವ್ಯಕ್ತಪಡಿಸುತ್ತಿದ್ದಾರೆ. ನಿಮ್ಮ ಪ್ರಕಾರ ವಿನೀಶ್ ಸಿನಿಮಾಗೆ ಬರಬೇಕಾ ಬೇಡವಾ? ಕಾಮೆಂಟ್ ಮಾಡಿ ತಿಳಿಸಿ.